ಸ್ನೇಹಿತರೆ, ನಿಮ್ಮೆಲ್ರಿಗೂ ನಿಮ್ಮ ಚಾನೆಲ್ Bhuvi Kannada Vlogsಗೆ ಮತ್ತೊಮ್ಮೆ ಸ್ವಾಗತ. ನೋಡ್ತಾ ಇರ್ಬೋದು, ಮೈನ್ ರೋಡ್ ಪಕ್ಕನೇ ಇರುವಂಥ ಒಂದು ಚೌಟ್ರಿ ನಡೀತಾ ಇರೋಂಥ ಮದುವೆ ಇದು. ನಾವು ಇವಾಗ ಮದುವೆಗೆ ದಾರ ಮುಹೂರ್ತಕ್ಕೆ ಬಂದಿದ್ವಿ. ಬೆಳಗ್ಗಿನ ತಿಂಡಿ ಎಲ್ಲ ತಿನ್ಕೊಂಡಿದ್ವಿ, ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ನಿಮಗೆ ಚೌಟ್ರಿ ಹೊರಗಡೆಯಿಂದ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸೋದಕ್ಕೋಸ್ಕರ ಈಚೆನ ವಿಡಿಯೋ ಮಾಡೋದಕ್ಕೆ ಅಂತ ಬಂದ್ವಿ. ನೋಡಿ, ಆಲ್ರೆಡಿ ಎಲ್ಲ ಮೇಕಪ್ ಮಾಡಿಕೊಂಡು ರೆಡಿಯಾಗಿದ್ದಾರೆ. ಗಂಡನ್ನ ಕರ್ಕೊಂಬರೋಂಥ ಶಾಸ್ತ್ರ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಗಂಡು ಕರ್ಕೊಂಬರಕ್ಕೆ ಹೋಗ್ತಾ ಇದ್ದಾರೆ. ಇದೇ ಚೌಟ್ರಿ ಲಲಿತಾ ಮಹಲ್. ಲಲಿತಾ ಮಹಲ್ನಲ್ಲೇ ನಿನ್ನೆಯಿಂದ ಮದುವೆ ನಡೀತಾ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಚೌಟ್ರಿನ. ಇವತ್ತಿನ ದಿವಸ ಧಾರೆ ಮುಹೂರ್ತ ಕಾರ್ಯಕ್ರಮ ಇದೆ. ಇವತ್ತು ತಾಳಿ ಕಟ್ಟಿಸ್ಬಿಟ್ರೆ ನಮ್ಮ ಹುಡುಗ ಬ್ಯಾಚುಲರ್ ಲೈಫಿಂದ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾನೆ. ಇಲ್ಲಿ ತಾತವ್ರು ಬರ್ತಾ ಇದ್ದಾರೆ ನೋಡಿ. ಆಲ್ರೆಡಿ ತಾತವ್ರು ಎರಡೆರಡು ರೌಂಡ್ ಇಡ್ಲಿ ವಡೆನೆಲ್ಲ ತಿನ್ಕೊಂಡು ಖುಷಿಯಾಗಿ ಬರ್ತಾ ಇದ್ದಾರೆ. ಗಂಡನ ಒಳಗೆ ಕರ್ಕೊಂಬರೋಂಥ ಶಾಸ್ತ್ರ. ಮದುವೆ ಮುಹೂರ್ತ 10 ಗಂಟೆ 3 ನಿಮಿಷಕ್ಕಿತ್ತು. ನಾವು ಆದಷ್ಟು ಬೇಗ 10 ಗಂಟೆ 3 ನಿಮಿಷದೊಳಗೆ ತಾಳಿ ಕಟ್ಟಿಸ್ಲೇಬೇಕು ಅಂತ ಹಠ ಹಿಡಿದು ಬೇಗ ಬೇಗ ಶಾಸ್ತ್ರ ಮುಗಿಸಿ ಅಂತ ಕೇಳ್ಕೊತ ಇದ್ವಿ ಅವ್ರಿಗೆ. ಆದರೂ ಶಾಸ್ತ್ರಗಳು ಗೊತ್ತಲ್ಲ, ಒಂದರಿಂದ ಒಂದು ಒಂದರಿಂದ ಒಂದು ಒಂದೊಂದನ್ನೇ ಮಾಡ್ತಾಯಿದ್ರು. ನಾವು ಬಿಡಲಿಲ್ಲ, ಬೇಗ ಬೇಗ ಶಾಸ್ತ್ರ ಮುಗಿಸಿ ಅಂತ ಹೇಳ್ಬಿಟ್ಟು ಪಟ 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 ಅಂತ ಎಳ್ಕೊಂಡು ಹೊರಟ್ವಿ ಗಂಡನ್ನ. ಎಲ್ಲರೂ ಹಿಂದೆ ಬರ್ತಾಯಿದ್ರು ನೋಡಿ, ಎಲ್ಲರೂ ಪಂಚೆ ಮೇಲೆ ಕಟ್ಕೊಂಡು ಬರ್ತಾ ಇದ್ದಾರೆ. ಶಾಸ್ತ್ರ ತಾತ ಅವರು ಏನೋ ಡಿಸ್ಕಷನ್ ಮಾಡ್ತಾ ಇದ್ರಲ್ಲಿ, ನೋಡ್ರಪ್ಪ ಆಗಲ್ಲ, ನಮ್ಮ ಟೈಮಿಂಗ್ಸ್ ಪ್ರಕಾರನೇ ಧಾರೆ ಮುಹೂರ್ತ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಡಿ ಮಾಡಿಸ್ಕೊಂಡು ಕರ್ಕೊಂಬಂದ್ವಿ. ಹಿಂಗೆ ಕರ್ಕೊಂಬಂದು ಚೌಟ್ರಿ ಒಳಗೆ ಕರ್ಕೊಂಡೋಗಿ ಬಿಡ್ತೀವಿ. ಇದು ಇವತ್ತಿನ ಕಾರ್ಯಕ್ರಮ ಏನಪ್ಪ ಅಂದರೆ ಗೊತ್ತಲ್ಲ ನಿಮಗೆ, ಧಾರೆ ಮುಹೂರ್ತದ ಕಾರ್ಯಕ್ರಮ, ತಾಳಿ ಕಟ್ಸೋದು, ಮದುವೆ ಮಾಡಿಸೋದು. ನೋಡೋಣ ಯಾವ ರೀತಿ ನಡೆಯುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನಿಮಗೆ ನೀಟಾಗಿ ನೆಕ್ಸ್ಟ್ ಬರೋ ವಿಡಿಯೋ, ಮುಂದಿನ ವಿಡಿಯೋ ಅಲ್ಲ, ಇದೇ ವಿಡಿಯೋದಲ್ಲೇ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀವಿ. ನೋಡಿ, ಇಲ್ಲಿ ಇದನ್ನು ಮಾಡ್ತಾ ಇದ್ದಾರೆ, ಏನು ಕಾಲು ತೊಳೆದು ಗಂಡನ ಕರ್ಕೊಂಬರೋಂಥ ಶಾಸ್ತ್ರ ನಡೀತಾ ಇದೆ. ಸರಿಯಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ, ಆಮೇಲೆ ಮಾಡಿರ್ತೀನಿ ಅದನ್ನು ತೋರಿಸ್ತೀನಿ, ನಿಮ್ಗೆ ಮುಂದೆನೇ ತೋರಿಸ್ತೀನಿ. ಇವಾಗ ಇಲ್ಲಿ ಹೇಳ್ತಾ ಇದ್ವಿ, ಜಲ್ದಿ ಟೈಮ್ ಆಯಿತು, ದಯವಿಟ್ಟು ಕರ್ಕೊಂಬಂದ್ಬಿಡಿ, ಫಸ್ಟು 10 ಗಂಟೆ 3 ನಿಮಿಷದ ಅಷ್ಟೊತ್ತಿಗೆ ಮದುವೆ ಮಾಡಿಸ್ಬಿಡೋಣ ಅಂತ ಹೇಳ್ತಾ ಇದೀವಿ ಅವ್ರಿಗೆ. ಅವರೂ ಏನು ಮಾಡ್ತಾರೆ, ಒಪ್ಕೊಳ್ಳೇಬೇಕಲ್ಲ, ಒಪ್ಕೊಂಡ್ರು. ಹಂಗೆ ಬರ್ತಾ ಇದೀವಿ ನೋಡಿ. ಇವಾಗೇನೋ ಸಣ್ಣ ಪುಟ್ಟ ಶಾಸ್ತ್ರಗಳು ಇದ್ದೇ ಇರ್ತವೆ, ಎಲ್ಲ ರೆಡಿಯಾಗಿ ನಿಂತಿದ್ದಾರೆ. ಇವಾಗ ಮದುವೆ ಕಾರ್ಯಕ್ರಮ ಏನು ಕೊನೆಯ ಹಂತದ ಮದುವೆ ಕಾರ್ಯಕ್ರಮ. ಮತ್ತು ಇದೆಲ್ಲ ಆದಮೇಲೆ ನೆಕ್ಸ್ಟ್ ಬರೋದೇ ಬೇರೆ ಬೇರೆ ಕಾರ್ಯಕ್ರಮಗಳು. ಸದ್ಯಕ್ಕಿದು ಮದುವೆ ಕಾರ್ಯಕ್ರಮ ಎಂಡಾಗಂಥ ಸ್ಟೇಜು. ಒಳಗೆ ಕರ್ಕೊಂಡೋಗಿ ತಾಳಿ ಕಟ್ಟಿಸ್ತೀವಿ.
ಮದುಮಗಳನ್ನು ಕೂಡ ಧಾರೆ ಮುಹೂರ್ತಕ್ಕೆ ಕರ್ಕೊಂಬರ್ತಾರೆ ಅಂತ ನೋಡ್ತಾ ಇದ್ದೀರಾ ನೀವು. ನಾವು ಮದುವೆಯಲ್ಲಿ ಈ ಸರಿ ಸೆಂಟ್ರಲ್ ಹಾಕ್ಸಿದ್ವಿ ಸ್ಟೇಜು. ಅಂದರೆ ಧಾರೆ ಮುಹೂರ್ತನ ಮಾಮೂಲಿ ರಿಸೆಪ್ಷನ್ ಸ್ಟೇಜ್ ಮೇಲಲ್ಲ, ಸೆಂಟರ್ ಆಫ್ the ಹಾಲಲ್ಲಿ. ಸೊ ಸುತ್ತಲೂ ಕೂತ್ಕೊಂಡು ನೋಡ್ಬೋದು ಎಲ್ಲರೂ ಅಂತ ಹೇಳ್ಬಿಟ್ಟು ಸೆಂಟ್ರಲ್ ಹಾಕ್ಸಿದ್ರು. ತುಂಬ ಚೆನ್ನಾಗಿತ್ತು ಡಿಸೈನು. ನೀವು ನೋಡ್ತಾ ಇರ್ಬೋದು, ಕಾಣಿಸ್ತಾ ಇದೆ ನಿಮಗೆ. ಇವಾಗ ಇನ್ನು ಸ್ವಲ್ಪ ಹೊತ್ತಲ್ಲೇ ಮದುವೆ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ ನೋಡಿ. ಇನ್ನೇನು ಶುರುವಾಗ್ಬಿಡುತ್ತೆ ತಾಳಿ ಕಟ್ಸೋ ಕಾರ್ಯಕ್ರಮ.
ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಪವನಜ ಸ್ತುತಿ ಪಾತ್ರ ಪಾವನ ಚರಿತ್ರ ರವಿ ಸೋಮವರ ನೇತ್ರ ರಮಣೀಯ ಗಾತ್ರ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ ವೈಭೋಗಮೇ. ಭಕ್ತ ಜನ ಪರಿಪಾಲ ಭರಿತ ಶರಜಾಲ ಭುಕ್ತಿ ಮುಕ್ತಿದಲೀಲ ಭೂದೇವ ಪಾಲ. ಭಕ್ತ ಜನ ಪರಿಪಾಲ ಭರಿತ ಶರಜಾಲ ಭುಕ್ತಿ ಮುಕ್ತಿದಲೀಲ ಭೂದೇವ ಪಾಲ. ಸೀತಾ ಕಲ್ಯಾಣ ವೈಭೋಗಮೇ ರಾಮ ಕಲ್ಯಾಣ Sita Rama Sita Kalyana Vaibhogame Rama Kalyana Vaibhogame.
ನಮ್ಮ ಭುವಿ ಮದುವೆಗೆ ಯಾವ ಥರ ರೆಡಿಯಾಗಿದ್ಲು ಅಂತ ನೋಡಿ ನೀವು. ಧಾರೆ ಮುಹೂರ್ತಕ್ಕೆ ಈ ಥರ ರೆಡಿಯಾಗಿ ಹಿಂದೆಗಡೆ ಮೊಗ್ಗಿನ ಜೋಡೆ ಹಾಕ್ಕೊಂಡು ಲಂಗ ದಾವಣಿಲಿ ಹೋಗ್ತಾ ಇರೋಂಥ ದೃಶ್ಯ ನೋಡ್ಬೋದು ನೀವು ಇವಾಗ. ಅಬ್ಬಬ್ಬ ಹತ್ತಾ ಇರೋದು ನೋಡ್ರೆ ಓಹೋ ನೋಡಿ. ಮದುವೆ ಎಲ್ಲ ಮುಗೀತು. ಸೊ ನಿಮ್ಮ ಮದುವೆ ವಿಡಿಯೋಸ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ ಇವಾಗ. ಇದು ಅಮ್ಮ ಮಗಳು ರೆಡಿಯಾಗಿದ್ದಂಥದ್ದು, ಇದು ಅಮ್ಮ ರೆಡಿಯಾಗಿರೋದು ನೋಡಿ. ಫುಲ್ ವಿಡಿಯೋ ತೆಗೆದಿದ್ದಾರೆ. ವಿಡಿಯೋ ತೆಗೆದಿರೋಂಥ ಕ್ರೆಡಿಟ್ಸ್ ಗೋಸ್ಟು ನಮ್ಮ ಮಲ್ಲೇಶ್ ಅಂಕಲು. ಮಲ್ಲೇಶ್ ಅಂಕಲ್ ಅವರು ಈ ವಿಡಿಯೋನೆಲ್ಲ ನೀಟಾಗಿ ತೆಗೆದುಕೊಟ್ಟಿರೋದು. ಇವರು ಹೆಸರಾಂತ ಛಾಯಾಗ್ರಾಹಕರು. ಸ್ನೇಹಿತರೆ, ಮದುವೆ ಗಂಡು ಮದುವೆ ಮನೆಗೆ ಹೊರಡ್ಬೇಕಾದ್ರು ಹತ್ತಿದ್ರು, ಮದುವೆ ಮನೆಯಲ್ಲಿ ಧಾರೆ ಮುಹೂರ್ತ ನಡಿಬೇಕಾದ್ರು ಹತ್ತಿದ್ರು. ಏನಕ್ಕೆ ಹತ್ತಿದ್ರು ಅಂದರೆ, ಮದುವೆ ಗಂಡವ್ರಿಗೆ ಇಬ್ಬರು ಮಾವಂದಿರಿದ್ರು. ಮಾವಂದಿರು ಅಂದರೆ ಅವರ ತಾಯಿಯವರ ತಮ್ಮಂದಿರು. ಅವರು ತೀರ್ಕೊಂಡ್ಬಿಟ್ಟಿದ್ರು. ಅದನ್ನ ನೆನ್ಸ್ಕೊಂಡು ಹತ್ತಿದ್ದು ನೋಡಿ. ಇವಾಗ ಫೋಟೋ ನೋಡ್ತಾ ಇದ್ರಲ್ಲ, ಅವರೇ ಅವ್ರ ಮಾವಂದಿರು. ಸ್ನೇಹಿತರೆ, ಇಲ್ಲಿಗೆ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ವಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಗೇನಾದರೂ ಇಷ್ಟ ಆದರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಏನಕ್ಕೆ ಇಷ್ಟ ಆಗಲಿಲ್ಲ ಅಂತಲೂ ಕಮೆಂಟ್ ಮಾಡಿ. ನೀವು ನಮ್ಮ ಹಳೆ ವಿಡಿಯೋನ ತುಂಬ ಚೆನ್ನಾಗಿ ನೋಡಿದ್ದೀರಾ, ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿದ್ದೀರಾ. ಅದೇ ರೀತಿ ಈ ವಿಡಿಯೋನ ಪ್ರೋತ್ಸಾಹ ಮಾಡ್ತೀರಾ ಅಂತ ಅನ್ಕೊತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಲೇಬೇಡಿ.
ಅಷ್ಟೇ.